ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಇಂದು ನಾವು Chitradurga ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ನಮಸ್ಕಾರ ಸಹೋದರ ಸಹೋದರಿಯರೇ, ನಾನು ಶರತ್. ಇಂದು ನಾನು Chitradurga ಜಿಲ್ಲೆಯ ಬಗ್ಗೆ ಹೇಳಲು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಕೋಟೆನಾಡು ಎಂದು ಪ್ರಸಿದ್ಧವಾಗಿರುವ Chitradurga ಜಿಲ್ಲೆಯು ಬೆಂಗಳೂರಿನಿಂದ ಸುಮಾರು ಇನ್ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. Chitradurga ಜಿಲ್ಲೆಯು ವೇದಾವತಿ ನದಿಯ ದಡದಲ್ಲಿರುವಂತಹ ಒಂದು ಜಿಲ್ಲೆ ಹಾಗೂ ಇದು ತನ್ನ ಒಂದು ಇತಿಹಾಸದಗೋಸ್ಕರ ಮಹತ್ವವನ್ನು ಹೊಂದಿರುವಂತಹ ಒಂದು ಜಿಲ್ಲೆ ಹಾಗೂ ತನ್ನ ಸುತ್ತಲಿರುವ ಒಂದು ದೊಡ್ಡ ಬಂಡೆಗಳು ಮತ್ತು ಕಲ್ಲಿನಿಂದ ಕಟ್ಟಿರುವ ಒಂದು ಕೋಟೆಗಳಿಗೆ ಬಹಳ ಪ್ರಸಿದ್ಧವಾಗಿರುವಂತಹ ಒಂದು ಜಿಲ್ಲೆ ಹಾಗೂ ವೇದಾವತಿ ನದಿ ಪ್ರಸಿದ್ಧವಾಗಿರುವಂತಹ ಒಂದು ಜಿಲ್ಲೆಯಾಗಿದೆ.
ಚಿತ್ರದುರ್ಗದಲ್ಲಿರುವ ಒಟ್ಟು ಜನಸಂಖ್ಯೆ ಹದಿನಾರು ಲಕ್ಷವಾಗಿದೆ.
ಜೋಳದ ರೊಟ್ಟಿ ಹಾಗೆ ಹೋಳಿಗೆ ಊಟ ಇಲ್ಲಿ ಸಿಗುವಂತಹ ಪ್ರಸಿದ್ಧವಾದಂತಹ ಒಂದು ಊಟವಾಗಿದೆ. ಹಾಗೂ ಬಳ್ಳಾರಿಯಿಂದ ಕಳೆದ ಒಂದು ವರ್ಷಗಳಿಂದ ಶಿಷ್ಯರು Chitradurga ಜಿಲ್ಲೆಗೆ ಭೇಟಿ ನೀಡಿ ಪ್ರಾರ್ಥನೆ ಮಾಡ್ತಾ ಇರೋದು ಹಾಗೂ ಅವರಿಗೆ ದೇವರ ವಾಕ್ಯದ ವಿಷಯದಲ್ಲಿ ತಿಳಿಸ್ತಾ ಇರೋದು ಬಹಳ ಒಂದು ಸಂತೋಷಕರವಾದಂಥ ಒಂದು ವಿಷಯವಾಗಿದೆ. ನಾವು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ, ನಿಮ್ಮ ಒಂದು ಪ್ರತಿನಿತ್ಯದ ಒಂದು ಪ್ರಾರ್ಥನೆಗಳಲ್ಲಿ Chitradurga ಜಿಲ್ಲೆಯನ್ನು ನೀವು ಜ್ಞಾಪಕ ಮಾಡಿಕೊಳ್ಳಿ. ಹಾಗೆ ಬಳ್ಳಾರಿಯಿಂದ ಹೋಗುವಂಥ ಶಿಷ್ಯರು, ಅಲ್ಲಿ ವಿಸಿಟ್ ಮಾಡುವಂಥ ಶಿಷ್ಯರನ್ನ ನೀವು ಜ್ಞಾಪಕ ಮಾಡಿಕೊಳ್ಳಿ. ಬೇಗನೆ ದೇವರು ಅಲ್ಲಿ ತನ್ನ ಒಂದು ಸಭೆಯನ್ನು ಪ್ರಾರಂಭ ಮಾಡುತ್ತಾರೆ ಅಂತ ನಾವು ಎಲ್ಲರೂ ಒಟ್ಟಾಗಿದ್ದು ನಾವು ಪ್ರಾರ್ಥನೆ ಮಾಡೋಣ. ಧನ್ಯವಾದಗಳು.
ಪ್ರತಿಯೊಂದು ಕುಟುಂಬಕ್ಕೆ ಡಿಜಿಟಲ್ ಮಡಿಕೆಯನ್ನು ಹಂಚಲಾಗುತ್ತದೆ. ನೀವು ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಸಹಾಯ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಅದರ ಜೊತೆಗೆ ಪ್ರತಿದಿನ ಪ್ರಾರ್ಥಿಸಲು ನಾವು ನಿಮ್ಮನ್ನು ವಿನಂತಿಸುತ್ತೇವೆ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.